Audio Jungle. Audio Jungle.
ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಎಸ್‌ಸಿಪಿ ಟಿಎಸ್‌ಪಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಪೂಜೆ ನೆರವೇರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. 2 ಕೋಟಿ 40 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕಾಮಗಾರಿಗೆ ಪೂಜೆ ನೆರವೇರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಎಸ್‌ಸಿಪಿ ಟಿಎಸ್‌ಪಿ ಯೋಜನೆಯ ಅಡಿಯಲ್ಲಿ ಅಂದಾಜು 2 ಕೋಟಿ 40 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಮುದಾಯ ವಾಸಿಸುವ ಕಾಲೋನಿಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಜನಪ್ರಿಯ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಕುಡಚಿ ಮತಕ್ಷೇತ್ರದ ದೇವಾಪುರಹಟ್ಟಿ, ಸವಸುದ್ದಿ, ಇಟನಾಳ, ಖಣದಾಳ, ಅಳಗವಾಡಿ, ಮೊರಬ, ಯರಗಟ್ಟಿ, ಯಬರಟ್ಟಿ ಹಾಗೂ ಕೋಳಿಗುಡ್ಡ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಶಂಕರ್ ನರಗಟ್ಟಿ, ಬಸನಗೌಡ ಪಾಟೀಲ್, ನಾಗಪ್ಪ ನರಗಟ್ಟಿ, ಕಾಂಗ್ರೆಸ್ ಪಕ್ಷದ ಕುಡಚಿ ಮತಕ್ಷೇತ್ರದ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಶಾಸಕರ ಆಪ್ತ ಸಹಾಯಕ ಸೋಮನಾಥ್ ಪೂಜಾರಿ, ರಾಜು ಕೌಜಲಗಿ, ವಿಠ್ಠಲ ಬಿದರಿ, ಕಲ್ಲಪ್ಪ ಬಿದರಿ, ಶಂಕರ ಮೂಡಲಗಿ, ಗೋಪಾಲ ಪಾತ್ರೋಟ, ರಾಮಕೃಷ್ಣ ನಾಯಕ, ಮಂಜು ಮಾಂಗ, ಕಿರಣ್ ಪಾಟೀಲ್, ಪ್ರಧಾನಿ ಲೋಕುರೆ, ಮಲ್ಲಗೌಡ ಪಾಟೀಲ್, ಪಿಡಿಒ ಮುತ್ತಪ್ಪ ಶಿವಾಪುರ, ಮುತ್ತಪ್ಪ ಡಾಂಗೆ, ಮಧು ಮಗದುಮ್ಮ, ಸಿದ್ದಪ್ಪ ಅರಭಾವಿ, ಆದಿನಾಥ್ ಡಾಂಗೆ, ಮಲಕಾರಿ ಪೂಜಾರಿ, ವಿರೂಪಾಕ್ಷಿ ಮುಗಳಖೋಡ, ಪಿಡಿಒ ತನು ಪಾಟೀಲ್, ರವಿ ಹಿಡ್ಕಲ್, ಪಿಡಿಒ ರಾಮನಗೌಡ ಪಾಟೀಲ್, ರಘುನಾಥ್ ಹಿಡ್ಕಲ್, ಈರಪ್ಪ ವಡ್ಡರ್, ಬಸವರಾಜ್ ಹುಣಶ್ಯಾಳ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೋಪಾಲ್ ಸೂರಣ್ಣವರ್, ಬಸವರಾಜ್ ಹಾರುಗೇರಿ, ಸುರೇಶ್ ಹೆಗಡೆ, ಭೀಮಪ್ಪ ನಾಗರೆಡ್ಡಿ, ವಸಂತ ಮಾಂಗ, ರವಿ ಶಿರಗೂರ, ಗುತ್ತಿಗೆದಾರ ಗಜಾನನ ಜಂಬಗಿ, ಪಿಡಿಒ ಯಲ್ಲಾಲಿಂಗ ಅಸುಂಡಿ, ಮಿಥುನ್ ಕಾಂಬ್ಳೆ, ಮಹಾದೇವ್ ಅಸೋದೆ, ಶರತ್ ಪಾಟೀಲ್, ಭೀಮು ಹನಗುಂಡಿ, ಯಬರಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಿಜಗೌಡ ಪಾಟೀಲ್, ಮಹೇಶ್ ಒಡೆಯರ್, ಆನಂದ ಮೊಳೆ, ಸತ್ಯಪ್ಪ ಗಾಣಗೇರ್, ಗೌಡಪ್ಪ ಗಾಣಗೇರ್, ತಮ್ಮಣ್ಣ ಪಾಟೀಲ್, ಶಫೀರ್ ಕೊರಬು, ಬಸಗೌಡ ಬಿರಾದಾರ್, ಮಾಳು ಮಂಟೂರ್, ಸಿಕಂದರ್ ನದಾಫ್ ಇತರರು ಪಾಲ್ಗೊಂಡಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಸಾಹೇಬ್ರ ಕಾಣುವಲ್ಲ.
ಹಿಡ್ದಾಕ್ ಕುಲ್ಲ ಸರ್, ಅಲ್ಲೇ ನಿಲ್ರಿ. ಒಂದು ಮಾತು ನೋಡೋದು ಏನೋ ಬರ್ರಿ.
ಗೌಡ್ರ.
ಮಾಡಕ ಬೇಕಂತ.
ಕೈ ನೋಡ್ರಿ.
ಹ್ಞೂ.
ಒಂಜೋರ್ ತಗೋರಿ.
ಸಾವಕಾಶ ಅಣ್ಣ.
ಕೈ ನೋಡ್ರಿ.
ಸ್ವಲ್ಪ ಮ್ಯಾಲೆ ಐತ್ರಿ, ಮುಂಜಾನೆ ಮ್ಯಾಲತ್ತ.
ಸರ್, ಇಲ್ಲೇ ಅದನ್ ಸರ್. ಸರ್, ಸರ್, ಇಲ್ಲೇ ಅದನ್. ಐತೆ ಐತೆ ಸರ್, ಐತೆ, ಲಿಸ್ಟ್ನಾಗ ಐತ್ರಿ.
ಏ, ಮುಂದೆ ಕೈ ಇಟ್ಟು ಹೋಯ್ತಿ ಹಿಂಜಗಿಲ್ಲ ತಾನ ಬರ್ಬೇಕು ಫೋಟೋ.
ಏ, ಎಲ್ಲರಿಗೂ ಹಚ್ಚ ಸಾಹೇಬ್ರಿಗೆ ಹಚ್ತೀರ ಮೊದಲು ಹೋಗಿ ಹೋಗಿ.
ಶಾಸಕರಾದಂಥ ಮಹೇಶನ ತಮ್ಮನವರು ನಮ್ಮ ಊರಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಪ್ರದೀಪಣ್ಣ ಹಲಗುನಿಗೆ ಅವರು ಕೂಡ ನಮ್ಮ ಗ್ರಾಮದಿಂದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮೂರಿಗೆ ಆಗಮಿಸಿದಂಥ ಮಾಧ್ಯಮನವರಿಗೂ ಕೂಡ, ಅವ್ರ ಹೆಸರು ನೆನಪಿಲ್ಲ, ದಯಮಾಡಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈಗಾಗಲೇ ನಮ್ಮ ಶಾಸಕರು ನಮಗೆ ದೇವರುಡಿಗೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಹೊಳ್ಳಿ ಈಗ ಈ ಸಿಸಿ ರೋಡಿಗೂ ಕೂಡ 10 ಲಕ್ಷ ಕೊಟ್ಟಿದ್ದಾರೆ. ಇಲ್ಲೊಂದು ಈ ಗುಡಿ ಮುಂಭಾಗದಲ್ಲಿ ಒಂದು ಹಳ್ಳ ಇದ್ರಂತ ಅಲ್ಲಿ 1 ಕೋಟಿ ರೂಪಾಯಿಯನ್ನು ಅನುದಾನ ಸ್ಯಾಂಕ್ಷನ್ ಮಾಡ್ಯಾರ. ಆದರೂ ಕೂಡ ಇನ್ನೂ ನಮ್ಮ ದೇವಸ್ಥಾನ ಯಾಕಂದ್ರೆ ಒಂದು ಹೆಚ್ಚಿನ ಇದರಲ್ಲಿ ಚಿಕ್ಕ ಊರ ಐತಿ, ಆದ ಕಾರಣ ಒಂದು ಹೆಚ್ಚಿನ ಅಮೌಂಟಲ್ಲಿ ಗುಡಿ ಹಿಡಿದೀವಿ. ಇನ್ನೂ ಶಾಸಕರ ಇನ್ನೊಂದು ಸ್ವಲ್ಪ ನಮ್ಗೆ ಏನಾರ ಹೆಲ್ಪ್ ಮಾಡ್ಬೇಕಂತ ನಮ್ಮ ಗ್ರಾಮ ವತಿಯಿಂದ ಹಾಗೂ ದೇವ್ರ.
ಅಣ್ಣ, ಸೀದಾ ಐತ್ರಿ.
ಸಾವ್ಕಾರ, ಕೈ ನೋಡ್ರಿ.
ಮಾಡ್ತದ ಏನು ಬೇಕಾದ್ರೆ ಮಾಡ್ತದ.
ನೋಡ್ರಿ.
ಸರ್.